ಹಾಯ್ ಎಲ್ರಿಗೂ ನಮಸ್ತೆ, welcome back to my channel ಅಂತ ಇವತ್ತಿನ ಸಂಚಿಕೆ ಶುರು ಮಾಡ್ತಾ ಇದ್ದೀನಿ. ninna jothe nanna kathe ಏನಾಗುತ್ತೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡೋದು ಶೇರ್ ಮಾಡೋದು ಮಾತ್ರ ಮರಿಬೇಡಿ. ದಯವಿಟ್ಟು ಲೈಕು ಶೇರು ಮಾಡಿ ಅಂತ ಕೇಳ್ಕೊತ ಇವತ್ತಿನ ಸಂಚಿಕೆ ಶುರು ಮಾಡ್ತಾ ಇದ್ದೀನಿ. ಹಿಂದಿನ ಸಂಚಿಕೆಯಲ್ಲಿ ಭೂಮಿನ ಅಜ್ಜಿ ಕರ್ಕೊಂಡು ಬಂದು ಪೂಜೆ ಮಾಡೋಕ್ಕೆ ಹೇಳ್ತಾರೆ. ಸೊ ಹಂಗಾಗ್ಬಿಟ್ಟು ಅಜಿತು ಮತ್ತು ಭೂಮಿ ಇಬ್ಬರೂ ಪೂಜೆ ಶುರು ಮಾಡ್ಕೊತಾರೆ ಪೂಜೆ ಮಾಡೋದಕ್ಕೆ. ಅಷ್ಟರಲ್ಲಿ ಅಪೇಕ್ಷಾಗೂ ಮತ್ತು ಮನಸ್ವಿಗೆ ಎಲ್ಲರಿಗೂ ಕೋಪ ಬರ್ತಾ ಇರುತ್ತೆ. ಅವಳ ಕೈಲಿ ಪೂಜೆ ಮಾಡಿಸ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಅಜ್ಜಿ ಒಂದು ಮಾತು ಹೇಳ್ತಾರೆ ಪೂಜೆ ಆಗೋದಕ್ಕಿಂತ ಮುಂಚೆ. ಪೂಜೆ ಮಾಡೋದಕ್ಕೆ ಪೂಜೆಗೆ ಭಾಗವಹಿಸೋಕ್ಕೆ ಇಷ್ಟ ಇಲ್ಲ ಅನ್ನೋರು ಇಲ್ಲಿಂದ ಹೋಗ್ಬೋದು ಅಂದ್ಬಿಟ್ಟು ಅದು ಮನಸ್ಸಲ್ಲಿರುತ್ತೆ. ಹಂಗಾಗ್ಬಿಟ್ಟು ಅವರು ಕೋಪ ಮಾಡ್ಕೊತಾ ಇರ್ತಾರೆ. ಅಷ್ಟರಲ್ಲಿ ದೇವಯಾನಿಗೂ ಕೂಡ ಕೋಪ ಬರ್ತಾ ಇರುತ್ತೆ. ಭೂಮಿ ಪೂಜೆ ಆಯಿತು. ಪೂಜೆ ಮಾಡಾದಮೇಲೆ ಎಲ್ರಿಗೂ ಮಂಗಳಾರತಿ ಕೊಡ್ತಾಳೆ. ಎಲ್ಲರೂ ಮಂಗಳಾರತಿ ತೊಗೊತಾ ಇರಬೇಕಾದ್ರೆ ಅಪ್ಪು ಮತ್ತು ಮನಸ್ವಿ ಸುಮ್ಮನೆ ನಿಂತ್ಕೊಂಡಿರ್ತಾರೆ. ಅಷ್ಟರಲ್ಲಿ ದೇವಯಾನಿ ಹೇಳ್ತಾರೆ, ಮಂಗಳಾರತಿ ಅಪ್ಪು ಮಂಗಳಾರತಿ ತಗೋ ಅಂತ ಹೇಳ್ಬಿಟ್ಟು. ಆವಾಗ ದೇವಯಾನಿ ಹೇಳಾದ್ಮೇಲೆ ಮಂಗಳಾರತಿ ತೊಗೊತಾಳೆ ಅಪ್ಪು. ಸೊ ಎಲ್ರಿಗೂ ಮಂಗಳಾರತಿ ಕೊಡ್ತಾಳೆ. ಅತ್ತೆಗೆ ತುಂಬಾ ಖುಷಿ ಆಗುತ್ತೆ, ಭೂಮಿನ ಅಜ್ಜಿ ಕರ್ಕೊಂಡು ಬಂದು ಪೂಜೆ ಮಾಡಿಸಿದ್ರು ಅಂತ ಅಂದ್ಬಿಟ್ಟು ಅವಳು ಕೂಡ ಮಂಗಳಾರತಿ ಭೂಮಿಗೂ ಕೊಟ್ಟು ತಾನೂ ಮಂಗಳಾರತಿ ತೊಗೊತಾ ಇರ್ತಾಳೆ ಸಂಗೀತ. ಸೊ ಒಂದು ಖುಷಿಯಾಗಿರೋ ವಾತಾವರಣ. ಅದಕ್ಕೆ ಹೇಳೋದು ಅಲ್ವಾ, ದೇವರು ಆಶೀರ್ವಾದ ಇದ್ದರೆ ಎಲ್ಲವುದು ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ಅಜ್ಜಿ ಏನು ಮಾಡ್ತಾರೆ, ಪಲ್ಲವಿಗೆ ಹೇಳ್ತಾರೆ, ಹೋಗು ನಾನು ತೆಗೆದಿಟ್ಟಿರೋದು ತೊಗೊಂಡು ಬಾ ಅಂತ ಅಂದ್ಬಿಟ್ಟು. ಅವಳು ಹೋಗ್ಬಿಟ್ಟು ಗಿಫ್ಟ್ ಏನು ಅಜ್ಜಿ ತೆಗೆದಿಟ್ಟಿದ್ರಲ್ಲ ಒಡವೆಗಳನ್ನ ಅದನ್ನು ತೊಗೊಂಬರ್ತಾನೆ. ಫಸ್ಟು ಅಪ್ಪು ಕರೆದ್ಬಿಟ್ಟು, ಅಪ್ಪು ನಗು ಸ್ವಲ್ಪ ಅಂತ ಹೇಳ್ಬಿಟ್ಟು ಫಸ್ಟು ಗಿಫ್ಟ್ ಅಪ್ಪುಗೆ ಕೊಡ್ತಾರೆ ಸರನ. ಸೊ ಅವಳು ಇಸ್ಕೊಂಡು ಹೋಗ್ತಾಳೆ. ಮತ್ತು ಇನ್ಯಾರಿರೋದು ಅಂತ ಹೇಳ್ಬಿಟ್ಟು ಕರೆದು ಮನಸ್ವಿನ ಕರೆದು ಮನಸ್ವಿಗೆ ಕೊಡ್ತಾರೆ. ಅವಳು ಕೂಡ ಖುಷಿಯಾಗಿ ಗಿಫ್ಟ್ ಇಸ್ಕೊಂಡು ಹೋಗ್ತಾಳೆ. ಅದಾದಮೇಲೆ ದೇವಯಾನಿ ದೇವಯಾನಿಗೂ ಕೂಡ ಗಿಫ್ಟ್ ಕೊಟ್ಬಿಟ್ಟು ಚೆನ್ನಾಗಿರಮ್ಮ ಅಂತ ಹೇಳ್ಬಿಟ್ಟು ಅವಳಿಗೂ ಕೂಡ ಸರ ತೊಗೊಂಬಂದಿರ್ತಾರೆ, ಅದನ್ನು ಕೂಡ ಕೊಡ್ತಾರೆ. ಇನ್ನು ಮುಂದಿರೋದು ಸಂಗೀತ. ಸಂಗೀತಗೂ ಕರೆದ್ಬಿಟ್ಟು ಅವಳಿಗೂ ಗಿಫ್ಟ್ ಕೊಡ್ತಾರೆ. ಎಲ್ರಿಗೂ ಗಿಫ್ಟ್ ಕೊಡ್ತಾರೆ. ಇನ್ನೇನು ಭೂಮಿನ ಕರಿಬೇಕು ಅನ್ನೋ ಅಷ್ಟರಲ್ಲಿ ಒಂದು ಬೆಲ್ಲಾಗುತ್ತೆ, ಆಚೆಯಿಂದ ಯಾರೋ ಬಂದರು ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ಎಲ್ಲರೂ ಶ್ರವಣ ಕೂಡ ಹೋಗೋಕೆ ಬಾಗಿಲು ತೆಗಿಯೋಕೆ ಹೋದಾಗ ಅಜಿತ್ ಮಾವ ನಾನು ತೆಗಿತೀನಿ ಅಂತ ಹೇಳ್ಬಿಟ್ಟು ಹೋಗಿ ಬಾಗಿಲು ತೆಗಿತಾನೆ. ಬಾಗಿಲು ತೆಗೆದ್ರೆ ಅಲ್ಲಿ ಬೊಂಬಾಟು ಭೋಜನದಲ್ಲಿ ಇರುವಂಥ ಸಿಹಿ ಕಹಿ ಚಂದ್ರು ಬಂದಿರ್ತಾರೆ. ಅಜಿತ್ತು ಅವ್ರನ್ನ ನೋಡಿದ ತಕ್ಷಣ ತುಂಬಾ ಖುಷಿ ಪಡ್ತಾನೆ. ಓ ಬನ್ನಿ ಅಪ್ ಅಂತ ಹೇಳ್ಬಿಟ್ಟು ಅವರಿಗೆ ವಿಶ್ ಮಾಡಿ ಒಳಗೆ ಕರಿತಾನೆ. ಸರ್ ನೀವಾ ಈ ಸರ್ಪ್ರೈಸಾಗಿ ಬಂದ್ಬಿಟ್ಟಿದ್ದೀರಾ, ಖುಷಿ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ಅಜಿತ್ತು ಅವ್ರನ್ನ ಒಳಗೆ ಕರ್ಕೊಂಡೋಗ್ತಾನೆ. ಎಲ್ಲರೂ ಕೂಡ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಸಿಹಿ ಕಹಿ ಚಂದ್ರು ಬಂದಿರೋದ್ರಿಂದ ಎಲ್ರಿಗೂ ಹಬ್ಬದ ಸಂಭ್ರಮದ ಜೊತೆಗೆ ಅವರು ಮನೆಗೆ ಬಂದರು ಅನ್ನೋ ಖುಷಿ ತುಂಬಾ ಆಗ್ತಾ ಇರುತ್ತೆ. ಸೊ ಅಜಿತ್ ಒಳಗಡೆ ಕರ್ಕೊಂಡೋದ ತಕ್ಷಣ ಅವರು ಎಲ್ರಿಗೂ ಗೌರಿ ಗಣೇಶ ಹಬ್ಬದ ವಿಶ್ ಮಾಡ್ತಾರೆ. ಗಣೇಶಂಗೆ ಕೂಡ ಹೂವು ಹಾಕ್ಬಿಟ್ಟು ನಮಸ್ತೆ ಮಾಡ್ಕೊತಾರೆ. ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತ ಅಂದ್ಬಿಟ್ಟು ಬೇಡ್ಕೊತಾರೆ. ಅದಾದಮೇಲೆ ಸೊ ಎಲ್ಲರ ಹತ್ರನೂ ಮಾತಾಡ್ತಾ ಇರ್ತಾರೆ. ನಾನು ಇಲ್ಲಿಗೆ ಬರೋಕ್ಕೆ ಕಾರಣನೇ ನೀವಲ್ವಾ ಅಂತ ಅಂದ್ಬಿಟ್ಟು ಸಂಗೀತಾಗೆ ಹೇಳ್ತಾರೆ. ಯಾಕೆಂದರೆ ಸಂಗೀತ ಸೋಷಿಯಲ್ ಮೀಡಿಯಾದಲ್ಲಿ ಮೆಸೇಜ್ ಮಾಡಿರ್ತಾರೆ. ಹಂಗಾಗ್ಬಿಟ್ಟು ಸಿಹಿ ಕಹಿ ಚಂದು ಅವ್ರ ಮನೆಗೆ ಇವತ್ತು ಹಬ್ಬಕ್ಕೋಸ್ಕರ ಬಂದಿರ್ತಾರೆ. ಹಾಗಾಗ್ಬಿಟ್ಟು ಹೇಳ್ತಾರೆ, ಇವರು ಎಲ್ಲರನ್ನೂ ಪರಿಚಯ ಮಾಡಿಸ್ಕೊಳ್ಬೇಕಾದ್ರೆ ಅವ್ರು ಹೇಳ್ತಾರೆ, ಭೂಮಿ ಅಜಿತು ಗೊತ್ತು, ಅಜಿತು ಒಳ್ಳೆ ಪೊಲೀಸ್ ಆಫೀಸರು, ಆ ಗಂಡನಿಗೋಸ್ಕರ ಭೂಮಿ ಗುಂಡೇಟೆ ತಿಂದಿದ್ದಾರೆ, ಎಂಥದ್ದು ಇದು, ಎಷ್ಟು ಅದ್ಭುತವಾಗಿರುವಂಥ ಜೋಡಿ, ಎಷ್ಟು ಒಳ್ಳೆ ಕೆಲಸ, ಇದನ್ನೆಲ್ಲ ನೋಡ್ತಿದ್ರೆ ತುಂಬಾ ಖುಷಿ ಆಗುತ್ತೆ, ಗಂಡನಿಗೆ ತಕ್ಕ ಹೆಂಡ್ತಿ ಇವಳು ಅಂತ ಹೇಳ್ಬಿಟ್ಟು ಹೊಗಳುತ್ತಾರೆ. ಅದಾದಮೇಲೆ ಅಜ್ಜಿ ಕೈಯಲ್ಲಿ ಗಿಫ್ಟ್ ಇಟ್ಕೊಂಡಿರ್ತಾರೆ. ಏನು ಅದು ಇಟ್ಕೊಂಡಿರೋದು ಕೊಡಿ ಅಂತ ಅಂದಾಗ, ಹೌದು ಇದು ಅವಳಿಗೆ ಇಟ್ಕೊಂಡಿರೋದು ಅಂದಾಗ ಸರಿ ಕೊಡಿ ಬನ್ನಿ ಅಂದ್ಬಿಟ್ಟು ಅಜ್ಜಿ ಕೈಲಿಂದ ಗಿಫ್ಟ್ ಕೊಡಿಸ್ತಾರೆ. ಅದನ್ನು ಓಪನ್ ಮಾಡಿ ನೋಡಿದ್ರಿ ನೋಡಿದಾಗ ಬಳೆ ಇರುತ್ತೆ ಅದರಲ್ಲಿ. ಆವಾಗ ಸಿಹಿ ಕಹಿ ಚಂದು ಹೇಳ್ತಾರೆ, ಅಜಿತ್ ನೀನೇ ಬಳೆ ತೊಡಿಸು ಅಂತ ಹೇಳ್ಬಿಟ್ಟು ಅವರ ಮುಂದೆ ನಿಂತ್ಕೊಂಡು ಅಜಿತ್ ಭೂಮಿ ಕೈಗೆ ಬಳೆ ತೊಡಿಸ್ತಾರೆ. ಬಳೆ ತೊಡಿಸಿದಾಗ ಸಿಹಿ ಕಹಿ ಚಂದು ಒಂದು ಮಾತು ಹೇಳ್ತಾರೆ, ಬಂಗಾರಕ್ಕೆ ಬಂಗಾರ ತೊಡಿಸ್ದಂಗೈತೆ, ಈ ದೃಶ್ಯ ನೋಡೋಕ್ಕೆ ಅದ್ಭುತವಾಗಿದೆ ಅಂತ ಹೇಳ್ಬಿಟ್ಟು ಖುಷಿಯಾಗಿ ಎಲ್ಲರನ್ನೂ ನಗಿಸ್ಕೊಂಡು ತಮಾಷೆ ಮಾಡ್ತಾ ಇರ್ತಾರೆ. ಸೊ ಅದಾದಮೇಲೆ ಊಟಕ್ಕೆ ಏನಾದರೂ ಕೊಡ್ತೀರಾ ಸಂಗೀತಮ್ಮ ಏನು ಅಂತ ಕೇಳಿದಾಗ, ಹೌದು ಖಂಡಿತ ಊಟಕ್ಕೆ ಬಡಿಸ್ತೀನಿ ಬನ್ನಿ ಅಂತ ಹೇಳ್ಬಿಟ್ಟು ಎಲ್ಲರೂ ಅವ್ರನ್ನ ಕರ್ಕೊಂಡೋಗ್ಬಿಟ್ಟು ಊಟಕ್ಕೆ ಬಡ್ಸೋದಕ್ಕೆ ಇಡ್ತಾರೆ. ಡೈನಿಂಗ್ ಟೇಬಲ್ ಮೇಲೆ ಎಲೆ ಹಾಕ್ಬಿಟ್ಟು. ಆವಾಗ ಸಿಹಿ ಕಹಿ ಚಂದು ಅಲ್ಲೆಲ್ಲ ನೋಡ್ಬಿಟ್ಟು, ಅಯ್ಯೋ ಎಷ್ಟು ವೆರೈಟೀಸ್ ಮಾಡಿದ್ದೀರಾ, ಮೋದಕ, ಹೆಸ್ರುಬೇಳೆ, ಕೋಸಂಬರಿ, ಪಲ್ಯ ಎಲ್ಲ ಇದೆ ಅಂತ ಹೇಳ್ಬಿಟ್ಟು ಓಪನ್ ಮಾಡಿಬಿಟ್ಟು ಬಡಿಸಾದ್ಮೇಲೆ ತಿಂತಾರೆ. ಆಮೇಲಿಂದ ನಾವು ಮೋದಕನ ಇವತ್ತು ಗಣೇಶನ ಹಬ್ಬ ಆಗಿರೋದ್ರಿಂದ ಮೋದಕ ತಿನ್ನಿಸ್ತೀನಿ ಅಂದ್ಬಿಟ್ಟು ಭೂಮಿಗೂ ಅಜಿತ್ಗೂ ನೀವಿಬ್ಬರು ಖುಷಿಯಾಗಿ ಇದೇ ಥರ ಸ್ವೀಟ್ ಸ್ವೀಟಾಗಿರಿ ಅಂತ ಹೇಳ್ಬಿಟ್ಟು ಇಬ್ರಿಗೂ ಮೋದಕ ತಿನ್ನಿಸ್ಬಿಟ್ಟು ವಿಶ್ ಮಾಡ್ತಾರೆ. ಅದಾದಮೇಲೆ ಅವರು ಊಟ ಮಾಡೋಕ್ಕೆ ಶುರು ಮಾಡ್ತಾರೆ. ಊಟ ತುಂಬ ಚೆನ್ನಾಗೈತೆ ಅಂತ ಹೇಳಿ ಹೊಗಳುತ್ತಾರೆ. ಎಲ್ಲರೂ ಕೂಡ ಖುಷಿ ಪಡ್ತಾ ಇರ್ತಾರೆ. ಸೊ ನೀವು ಆವಾಗವಾಗ ನಮ್ಮ ಮನೆಗೆ ಬರಬೇಕು ಅಂತಲೂ ಕೂಡ ಹೇಳ್ತಾರೆ. ಆ ಖಂಡಿತ ಬರ್ತೀನಿ, ಇಷ್ಟು ಒಳ್ಳೆ ಏನು ಉಪಚಾರ ಮಾಡೋವಾಗ ಯಾ ನಾನು ಬರ್ತಾ ಇರ್ತೀನಿ, ಖಂಡಿತ ಬರ್ತೀನಿ, ಊಟ ಮಾತ್ರ ತುಂಬ ಅದ್ಭುತವಾಗಿತ್ತು, ತುಂಬ ಚೆನ್ನಾಗಿತ್ತು ಅಂತ ಹೇಳ್ತಾರೆ. ಅದೆಲ್ಲ ಆದಮೇಲೆ ಸರಿ ನಾನಿನ್ನು ಹೊರಡ್ತೀನಿ ಅಂತ ಹೇಳ್ಬಿಟ್ಟು ಸಿಹಿ ಕಹಿ ಚಂದು ಎಲ್ರಿಗೂ ಬಾಯ್ ಮಾಡಿಬಿಟ್ಟು ಓಡ್ತಾರೆ. ಅವಳನ್ನ ಬಿಟ್ಕೊಡೋಕ್ಕೆ ಬೀಳ್ಕೊಡೋಕ್ಕೆ ಅಂತ ಅಂದ್ಬಿಟ್ಟು ಆಚೆ ಬಂದ್ಬಿಟ್ಟು ಎಲ್ಲರೂ ವಿಶ್ ಮಾಡಿ ಅವ್ರನ್ನ ಕಳಿಸ್ಕೊಡ್ತಾರೆ. ಇನ್ನು ಸಂಜೆ ಆಗುತ್ತೆ. ಅಜಿತ್ ಅಪ್ಪ ಫೋನಲ್ಲಿ ಮಾತಾಡ್ಕೊಂಡು ಕೂತ್ಕೊಂಡಿರ್ತಾರೆ. ಅಷ್ಟರಲ್ಲಿ ಸಂಗೀತ ಬಂದ್ಬಿಟ್ಟು ಸಪ್ಪಗೆ ಬಂದ್ಬಿಟ್ಟು ಕೂತ್ಕೊಂಡಿರ್ತಾರೆ. ಯಾಕೆ ಏನಾಯಿತು ಸಂಗೀತ ಅಂತ ಕೇಳಿದಾಗ, ರೀ ಯಾಕೋ ನನಗೆ ನಚಿಕೇತು ನೆನಪಿಗೆ ಬರ್ತಾ ಇದ್ದಾನೆ ಅಂತ ಹೇಳ್ದಾಗ, ನಚಿಕೇತ್ ಯಾರಂತ ಅಂದರೆ ಸಂಗೀತ ಮತ್ತು ಅವರ ಇನ್ನೊಬ್ಬ ಮಗ ಆಗಿರ್ತಾನೆ. ಅವನು ಬೇರೆ ದೇಶದಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಅದಕ್ಕೆ ಅವಳು ಹೇಳ್ತಾಳೆ, ನನಗೆ ಸ್ವಲ್ಪ ಸುಸ್ತಾಗಿತ್ತು, ಮಲ್ಕೊಂಡಿದ್ದೆ ರೀ, ಕನಸಿಗೆ ಬಂದ, ಅಮ್ಮ ನೀರು ಬೇಕು ಅಂದ, ನಾನು ನೀರು ತೊಗೊಂಬರೋಷ್ಟೊತ್ತಿಗೆ ಕನಸು ಹೊರಟೋಯ್ತು, ನಂಗೆ ತುಂಬ ಬೇಜಾರಾಗ್ತೈತೆ, ಇಂಥ ಟೈಮಲ್ಲೂ ಕೂಡ ನನ್ನ ಮಗ ನನ್ನ ಜೊತೆಗಿಲ್ವಲ್ಲ ಅನ್ನೋ ನೋವು ನಂಗೆ ತುಂಬ ಕಾಡ್ತಾ ಇದೆ ಅಂತ ಹೇಳ್ದಾಗ, ಸರಿ ಆಯಿತು ಬಿಡು, ನೊಂದ್ಕೊಂಬೇಡ, ಬರ್ತಾನೆ ಕಿಲ್ಲರಿ, ಒಂದ್ಸಲ ಫೋನ್ ಮಾಡಿಕೊಡಿ ಅಂತ ಹೇಳ್ತಾಳೆ. ಒಂದೆರಡು ಮೂರು ಸತಿ ಫೋನ್ ಮಾಡಿದ್ರು ಫೋನ್ ರಿಸೀವ್ ಮಾಡೋದಿಲ್ಲ.
ಸೊ ಹಂಗಾದ್ಬಿಟ್ಟು ಲಾಸ್ಟಲ್ಲಿ ಕೊನೇಲಿ ರಿಸೀವ್ ಮಾಡಿದಾಗ ಮಗನೇ ಬೇಗ ಬಾರೋ ನೀನು ನೋಡಬೇಕು ಅಂತ ಹೇಳಿದಾಗ ಖಂಡಿತ ಬರ್ತೀನಿ ಅಂತ ಹೇಳ್ತಾನೆ. ಇದನ್ನೆಲ್ಲ ಭೂಮಿ ಒಂದು ಕಡೆಗೆ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಸೊ ಇದನ್ನೆಲ್ಲ ನೋಡ್ತಾ ಇದ್ದರೆ ಒಂಥರ ಖುಷಿ ಆಗ್ತಾ ಇರುತ್ತೆ. ಇನ್ನು ಬೆಳಗ್ಗೆ ಆಗುತ್ತೆ, ಎಲ್ಲರೂ ರೆಡಿ ಆಗ್ತಾರೆ, ಗಣಪತಿ ವಿಸರ್ಜನೆ ಮಾಡೋ ಅಂಥ ಅವತ್ತು ಪ್ರೋಗ್ರಾಮ್ ಇರುತ್ತೆ. ಅಷ್ಟರಲ್ಲಿ ಇನ್ನು ಸದಣ್ಣ ಮತ್ತು ಇನ್ನು ಅವರ ಕಾಲೋನಿಯವರೆಲ್ಲ ಬಂದಿರ್ತಾರೆ. ಏನು ಹಿಂಗೆ ಸಡನ್ನಾಗಿ ಬಂದ್ರಿ ಅಂದ್ಬಿಟ್ಟು ಅಜಿತ್ತು, ಭೂಮಿ, ಸಂಗೀತ ಎಲ್ಲ ಕೇಳಿದಾಗ, ಈ ಗೌರಿ ಗಣೇಶ ಹಬ್ಬಕ್ಕೆ ಭೂಮಿ ನಮ್ಮ ಮನೆ, ನಮ್ಮ ಕಾಲೋನಿನ ತವ್ರ ಮನೆ ಅಂದ್ಕೊಂಡಿದ್ದಾಳೆ, ಅವಳಿಗೆ ಬಾಗಿಣ ಕೊಡಬೇಕು ಅಂತ ಬಂದಿದ್ದೀವಿ ಅಂತ ಅಂದ್ಬಿಟ್ಟು ಎಲ್ಲರೂ ಹೇಳ್ತಾರೆ. ಬಾಗಿಣ ಕೂಡ ತೊಗೊಂಬಂದಿರ್ತಾರೆ. ಎಲ್ಲರೂ ಖುಷಿಯಿಂದ ಹೌದಾ ಸರಿ ಆಯಿತು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅಜಿತ್ ಬಂದ್ಬಿಟ್ಟು, ಏನೋ ಎಲ್ಲರೂ ಹಬ್ಬಕ್ಕೆ ಬಂದ್ಬಿಟ್ಟಿದ್ದೀರಾ, ತುಂಬಾ ಖುಷಿ ಆಯಿತು ಬನ್ನಿ ಅಂತ ಹೇಳ್ಬಿಟ್ಟು ಕರೀತಾರೆ. ಸಂಗೀತ ಹೇಳ್ತಾರೆ, ಭೂಮಿ ಬಾ ಕೂತ್ಕೋ ಅಂತ ಹೇಳ್ಬಿಟ್ಟು ತ ಸಂಗೀತ ಭೂಮಿನ ಕೂರಿಸ್ಬಿಟ್ಟು ಬಾಗಿಣ ಕೊಡೋಕ್ಕೆ ರೆಡಿ ಮಾಡ್ತಾರೆ. ಅಷ್ಟರಲ್ಲಿ ಅಜಿತ್ ಕೂಡ ಅವ್ರನ್ನ ನೋಡ್ತಾ ಇರ್ತಾನೆ, ತುಂಬಾ ಖುಷಿಯಾಗಿರ್ತಾರೆ. ಅವರು ಕೂರಿಸ್ಬಿಟ್ಟು ಬಾಗಿಣ ಕೊಡಬೇಕು ಅನ್ನೋ ಶ್ರ ಟೈಮಲ್ಲಿ ಶ್ರವಣ್ ಕೂಡ ಅಲ್ಲಿಗೆ ಬಂದ್ಬಿಟ್ಟು ಅದನ್ನೆಲ್ಲ ನೋಡಿಬಿಟ್ಟು ಒಂದು ನಿಮಿಷ ಬಂದೆ ಅಂತ ಹೇಳ್ಬಿಟ್ಟು ಅವ್ರನ್ನ ಕಾಲೋನಿಯವ್ರನ್ನ ಮಾತಾಡಿಸ್ಬಿಟ್ಟು ಒಳಗಡೆ ಹೋಗ್ಬಿಟ್ಟು ಒಂದು ಗಿಫ್ಟ್ ಬಾಕ್ಸ್ ತೊಗೊಂಬಂದ್ಬಿಟ್ಟು ಅವ್ರ ಅಕ್ಕಂಗೆ ಹೇಳ್ತಾರೆ, ಅಕ್ಕ ಇದನ್ನು ತೊಗೊಂಡೋಗ್ಬಿಟ್ಟು ಆ ಥರ ನೀನು ರೆಡಿ ಮಾಡ್ಕೊಂಬಾ, ಯಾಕೋ ನನಗೆ ಆ ಥರ ಅದು ರೆಡಿ ಮಾಡ್ಕೊಂಬಾ ಅಂತ. ನನಗೆ ಯಾಕೋ ಏನಕೋ ಅಂತ ಕೇಳಿದಾಗ ನನಗೆ ಹೇಳ್ತೀನಿ ಹೋಗಿ ನೀನು ರೆಡಿ ಮಾಡ್ಕೊಂಬಾ ಅಂತ ಹೇಳ್ಬಿಟ್ಟು ಅಕ್ಕನ ಕಳಿಸ್ದಾಗ ಅವಳೇನು ಮಾಡ್ತಾಳೆ ಅಂತಂದರೆ ಹೋಗ್ಬಿಟ್ಟು ಬಾಗಿಣ ಥರ ಮರಕ್ಕೆ ಎಲ್ಲ ಅವ್ನು ತೊಗೊಂಬಂದಿರೋ ಗಿಫ್ಟು ಹೂವು ಮತ್ತು ಎಲ್ಲವುದು ಇಟ್ಕೊಂಡು ತೊಗೊಂಬರ್ತಾನೆ. ಯಾಕೆ ಈ ಥರ ಅಂತಂದರೆ ನಾನು ಪ್ರತಿ ಗೌರಿ ಹಬ್ಬಕ್ಕೂ ಈ ಥರ ಎಲ್ಲ ಮಗಳಿಗೋಸ್ಕರ ರೆಡಿ ಮಾಡಿ ಇಟ್ಕೊತಾ ಇದ್ದೆ, ಇದನ್ನು ಅವತ್ತು ಇವತ್ತು ಕೊಡಬೇಕು ಅನ್ನಿಸ್ತು, ಆ ಈ ಗಿಫ್ಟ್ ಮಾಡಿಬಿಟ್ಟು ಕೊಡೋಣ ಅಂದ್ಕೊಂಡೆ. ಅಷ್ಟರಲ್ಲಿ ಅವ್ರದ್ದು ನೋಡ್ಬಿಟ್ಟು ಅದೇ ಥರ ಕೊಡಬೇಕು ಅಂತ ಆಸೆ ಆಗ್ತಾಯಿದೆ, ಅದಕ್ಕೆ ಕೊಡ್ತಾಯಿದ್ದೀನಿ ಅಂತಲೇ ಅವ್ನು ಹಂಗೆ ಹೇಳಿದ ತಕ್ಷಣ ಹ್ಞೂ ಸರಿ ಆಯಿತು ಅಂದ್ಬಿಟ್ಟು ಮನಸ್ವಿ ಭೂಮಿ ಪಕ್ಕ ಕೂತ್ಕೊ ಅಂತ ಹೇಳ್ತಾರೆ. ಕೂರಿಸ್ಬಿಟ್ಟು ಬಾಗಿಣ ಕೊಡಬೇಕು ಅನ್ನೋ ಅಷ್ಟರಲ್ಲಿ ಎಡವ್ಬಿಟ್ಟು ಆ ಮರದಲ್ಲಿರುವಂಥ ಬಾಗಿಣ ಎಲ್ಲ ಭೂಮಿ ಮಡಲಿಗೆ ಬಿದ್ದೋಗ್ಬಿಡುತ್ತೆ. ಅದನ್ನು ನೋಡಿದಂತಹ ಅಪ್ಪು ಆಗಿರ್ಬೋದು ಮತ್ತು ಎಲ್ಲರೂ ಶಾಕ್ ಆಗ್ತಾರೆ. ಅದೇನೇ ಅದನ್ನೇ ಹೇಳೋದು ಅನಿಸುತ್ತೆ ದೇವರ ಕೃಪೆ ಅಂತ ಅಂದ್ಬಿಟ್ಟು. ಯಾರಿಗೇನು ಸೇರಬೇಕೋ ಅದು ಖಂಡಿತ ಸೇರುತ್ತೆ ಅನ್ನೋದಕ್ಕೆ ಒಂದು ಬೆಸ್ಟ್ ಉದಾಹರಣೆ ಅಂತಲೇ ಹೇಳ್ಬೋದು. ಸ್ವಂತ ಮಗಳು ಅಂತ ಗೊತ್ತಿಲ್ಲದೆ ಇದ್ರೂ ಬಾಗಿಣ ಈ ರೂಪದಲ್ಲಿ ಮಗಳು ಮಡಿಲು ಸೇರ್ತು ಅನ್ನೋದೊಂದು ಖುಷಿ ನೋಡೋ ಜ ನೋಡೋ ಅಂಥವ್ರಿಗಿರುತ್ತೆ. ಸೊ ಅವಳ ಕಣ್ಣಲ್ಲಿ ಕಣ್ಣು ತುಂಬಿ ಬರ್ತಾ ಇರುತ್ತೆ ನೀರು. ಅವಳಿಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇರುತ್ತೆ ಅವಳ ಮಡ್ಲಿಗೆ ಆ ಬಾಗಿಣ ಅಪ್ಪನ ಕೈಲಾರೆ ಹೋಯ್ತು ಅಂತ ಅಂದ್ಬಿಟ್ಟು. ಸೊ ಅದು ಅವ್ರಿಗೆ ಗೊತ್ತಿರಲ್ಲ ನಿಜವಾದ ಅಪ್ಪ ಮಗಳು ಅಂತ, ಆದರೂ ಅಪ್ಪ ಅಪ್ಪ ಅಂತಿರ್ತಾಳೆ ಭೂಮಿ. ಸೊ ಇದನ್ನ ನೋಡ್ಬಿಟ್ಟು ಅವಳು ಖುಷಿಯಾಗಿ ಕಣ್ಣಲ್ಲಿ ನೀರು ಬರುತ್ತೆ. ಇದನ್ನ ನೋಡ್ದಂಥ ಎಲ್ಲರೂ ಕೂಡ ಶಾಕ್ ಆಗ್ತಾರೆ, ಇದೇನು ಹಿಂಗಾಗಿ ಹೋಗ್ಬಿಡ್ತಲ್ಲ ಅಂದ್ಬಿಟ್ಟು. ದೇವಯಾನಿಗೆ ಆಲ್ರೆಡಿ ಗೊತ್ತಿರುತ್ತೆ ಅಪ್ಪ ಮಗಳು ಅಂತ ಅಂದ್ಬಿಟ್ಟು. ಅವಳಿಗಂತೂ ಒಂದೊಂದು ವಿಚಾರಗಳು ನಡೆದಾಗಲೂ ಇಷ್ಟಿಷ್ಟಪ್ಪ ಕಣ್ಬಿಟ್ಕೊಂಡು ಶಾಕಲ್ಲೇ ಇರ್ತಾಳೆ. ಸೊ ಭೂಮಿನೂ ಕೂಡ ಕಣ್ ತುಂಬಿಕೊಂಡು ನೀ ಖುಷಿ ಪಡ್ತಾಳೆ. ಅಷ್ಟೊತ್ತಿಗೆ ಮನಸ್ವಿಗೆ ಸಿಕ್ಕಾಬಟ್ಟೆ ಕೋಪ ಬರುತ್ತೆ, ನನಗೆ ಕೊಡಬೇಕಾಗಿರುವಂಥ ಬಾಗ್ನ ಭೂಮಿಗೆ ಹೋಗ್ಬಿಡ್ತಲ್ಲ ಅಂತ ಅಂದ್ಬಿಟ್ಟು. ಮನಸ್ವಿಗೂ ಗೊತ್ತು ಕೂಡ ಗೊತ್ತು ಭೂಮಿ ಅವಳು ಅಪ್ಪ ಮಗಳು ಅಂತ ಅಂದ್ಬಿಟ್ಟು. ಅಪ್ಪು ಕೂಡ ಕೋಪ ಮಾಡ್ಕೊತಾಳೆ. ಅಷ್ಟರಲ್ಲಿ ಮನಸ್ವಿ ಏನು ಮಾಡ್ತಾಳೆ ಅಂತ ಅಂದರೆ, ಅದು ನನಗೆ ಸೇರಬೇಕಾಗಿರೋದು ಕೊಡು ಅಂತ ಹೇಳಿ ಇಸ್ಕೊಳಕ್ಕೆ ಹೋದಾಗ ಅವನು ಕೂಡ ಅಂದರೆ ಶ್ರವಣ್ ಕೂಡ ಆ ಬಾಗಿನ ತಗೊಳಕ್ಕೆ ಹೋದಾಗ ಭೂಮಿ ಮುಚ್ಕೊತಾಳೆ, ಕೊಡೋದಿಲ್ಲ. ಅಷ್ಟರಲ್ಲಿ ಸಂಗೀತ ಹೇಳ್ದಾಗ, ಬೇಡ ಕಣೋ, ಮುತ್ತೈದೆ ಮಡಿಲಿಗೆ ಸೇರಿರುವಂಥ ಬಾಗಿನ ತೆಗಿಯೋಕೆ ಹೋಗ್ಬೇಡ, ನಿನ್ನ ಕೈಯಾರ ಅವಳಿಗೆ ಸೇರಬೇಕು ಅಂತ ಇತ್ತು ಅನಿಸುತ್ತೆ, ಸೇರಿದೆ, ಅದನ್ನು ಯಾವುದೇ ಕಾರಣಕ್ಕೂ ವಾಪಸ್ ಇಸ್ಕೊಳ್ಳೋದಾಗಲಿ ತೆಗಿಯೋದಾಗಲಿ ಮಾಡೋಕ್ಕೆ ಹೋಗಬೇಡ ಅಂತ ಅಂದಾಗ ಅವಳು ಮನಸ್ವಿ, ಅತ್ತೆ ನೀವೇನು ಹೇಳ್ತಾ ಇದ್ದೀರಾ, ನನಗೆ ಬೇಕು, ಅದು ನಂದಲ್ವ, ನನಗೆ ಬೇಕು, ನನಗೆ ಅಂತ ಇಟ್ಟಿರೋ ಅಂಥದ್ದು ಅವಳಿಗೆ ಹೆಂಗೆ ಕೊಡೋಕ್ಕಾಗುತ್ತೆ ಅಂದಾಗ, ಇಲ್ಲ ಹೋಗ್ಲಿ ಬಿಡಮ್ಮ, ನೀನು ಆ ಥರ ಕೇಳಬೇಡ, ಬೇರೆದು ಬೇಕಂದರೆ ತೆಕ್ಕೊಟ್ರೆ ಆಗುತ್ತೆ, ನೀನು ದಯವಿಟ್ಟು ಅವಳದು ಮಡಿಲಿಂದ ತೊಗೊಂಬೇಡ್ರಿ, ತೊಗೊಬಾರ್ದು, ಅದು ತಪ್ಪಾಗುತ್ತೆ ಅಂತ ಅಂದ್ಬಿಟ್ಟು ದೇವರ ಕೃಪೆ ಭೂಮಿ ಮೇಲಿದೆ ಅಂತಲೇ ತಿಳ್ಕೊಬೋದು. ಸೊ ಅದಾದಮೇಲೆ ಅವಳು ಅದರಲ್ಲಿ ತೆಗೆದಿಟ್ಟಿದ್ದಂಥ ಗಿಫ್ಟ್ಗಳನ್ನೆಲ್ಲ ನೋಡಿ, ಅದರಲ್ಲಿದ್ದೋ ಕಾಲ್ಗೆಜ್ಜೆ ಅದೆಲ್ಲದು ನೋಡಿ ತುಂಬಾ ಖುಷಿ ಪಡ್ತಾ ಇರ್ತಾಳೆ ಭೂಮಿ. ಅವಳೇ ಸ್ವಂತ ಅಪ್ಪನೇ ಕೊಟ್ಟಿರೋ ಥರ ಅವ್ರನ್ನ ನೋಡಿದಾಗೆಲ್ಲ ಅಪ್ಪ ಅನ್ನೋ ಫೀಲ್ ಅವಳಿಗೆ ತುಂಬಾ ಕಾಡ್ತಾ ಇರುತ್ತೆ. ನೋಡಿ ತುಂಬ ಖುಷಿ ಪಡ್ತಾ ಇರ್ತಾಳೆ, ನೆನಪಿಸ್ಕೊತಾ ಇರ್ತಾಳೆ. ಇನ್ನು ನೆಕ್ಸ್ಟ್ ಡೇ ಶುರುವಾಗುತ್ತೆ. ಸೊ ಅಷ್ಟರಲ್ಲಿ ಬಾಗಿಣೆ ಎಲ್ಲ ಕೊಟ್ಟು ಎಲ್ಲ ಆದಮೇಲೆ ಇನ್ನು ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅಜ್ಜಿ ನನ್ನ ಹತ್ರ ಥರ್ಡ್ ಡೇ ಆಗಿರುತ್ತೆ. ಗಣಪತಿ ಮೂರ್ತಿನ ವಿಸರ್ಜನೆ ಮಾಡಬೇಕು ಅಂದ್ಬಿಟ್ಟು ಎಲ್ಲರೂ ಮಾತಾಡ್ಬೇಕಾದ್ರೆ ಅಜಿತ್ ಹೇಳ್ತಾನೆ, ಇಲ್ಲ ನನಗೆ ನಾಳೆನೇ ನನಗೆ ಫ್ಲೈಟು ಅಂದರೆ ಡ್ಯೂಟಿ ಇದೆ, ನಾನು ಡೆಲ್ಲಿಗೆ ಹೊರಟಿದ್ದೀನಿ, ನಾಲ್ಕು ಗಂಟೆಗೆ ಫ್ಲೈಟ್ ಇದೆ, ನಾವು ಇವತ್ತೇ ಹೊರಡಬೇಕು ಅಂತ ಹೇಳ್ಬಿಟ್ಟು ಹೇಳ್ದಾಗ ಎಲ್ಲರೂ ಗಣಪತಿನ ನಮಗೆ ಈ ಟ್ರಾನ್ಸ್ಫರ್ ಕ್ಯಾನ್ಸಲ್ ಆಗಲಿಲ್ಲ, ನೋಡಿದ್ರೆ ಬಿಟ್ಟೋಗ್ತಾ ಇದ್ದಾನೆ ಅಜಿತ್ ಅಂದ್ಬಿಟ್ಟು ಎಲ್ಲರೂ ಬೇಜಾರು ಮಾಡ್ಕೊತಾ ಇರ್ತಾರೆ. ಅವ್ರ ಅಮ್ಮ ಅಂತೂ ಫುಲ್ ಅಳೋ ಥರನೇ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಅಜಿತ್ಗೆ ಒಂದು ಕಾಲ್ ಬರುತ್ತೆ. ಕಾಲ್ ಬಂದ ತಕ್ಷಣ ಅವರು ಮಿನಿಸ್ಟ್ರ್ ಜೊತೆ ಮಾತಾಡಿದ್ದೀವಿ, ನಿಂದು ಟ್ರಾನ್ಸ್ಫರು ಕ್ಯಾನ್ಸಲ್ ಆಗಿದೆ, ಸೊ ನೀವು ಆರಾಮಾಗಿ ಇಲ್ಲೇ ಡ್ಯೂಟಿ ಮಾಡ್ಬೋದು, ಡೆಲ್ಲಿಗೆ ಹೋಗೋ ಅವಶ್ಯಕತೆ ಇಲ್ಲ ಅಂತ ಅಂದ್ಬಿಟ್ಟು ಕಾಲ್ ಬರುತ್ತೆ. ಅಜಿತ್ತು ನಿಜ ಹೇಳ್ತಾ ಇದ್ದೀರಾ ಖುಷಿ ಅನ್ ಅಂದ್ಬಿಟ್ಟು ಖುಷಿಯಾಗಿ ಶಾಕಲ್ಲಿ ಕೇಳ್ತಾನೆ. ಹೌದು ನಿಜನೇ, ಮಿನಿಸ್ಟ್ರ್ ಹತ್ರ ಮಾತಾಡಿ ಕ್ಯಾನ್ಸಲ್ ಮಾಡಿಸಿದ್ದೀವಿ ಅಂದ್ಬಿಟ್ಟು ಈ ವಿಚಾರ ಮನೆಯವ್ರಿಗೆ ಹೇಳಿದ ತಕ್ಷಣ ಮನೆಯವರೆಲ್ಲ ಫುಲ್ಲು ಖುಷಿ ಪಡ್ತಾರೆ. ಅವರಿಗೆ ಆ ಶಾಕು ಖುಷಿ ಎಲ್ಲ ಒಟ್ಟೊಟ್ಟಿಗೆ ಆಶ್ಚರ್ಯ ಎಲ್ಲ ಆಗೋಗುತ್ತೆ. ಎಲ್ಲರೂ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಅದನ್ನ ನೆನ್ ನೋಡ್ದಂಥ ದೇವಯಾನಿ ಕೋಪ ಮಾಡ್ಕೊತಾಳೆ, ಅಯ್ಯೋ ಇದು ಕೂಡ ಅವ್ರ ಪರವಾಗಿ ಆಗೋಯ್ತಲ್ಲ, ಕ್ಯಾನ್ಸಲ್ ಆಗೋಯ್ತಲ್ಲ ಅಂತ ಅಂದ್ಬಿಟ್ಟು ಭೂ ಭೂಮಿ ಅವ್ರ ಅತ್ತೆಗೆ ಹೇಳ್ತಾಳೆ, ಅಲ್ಲೋಗಿ ಹಿಂದಿಯೆಲ್ಲ ಮಾತಾಡೋದು ಹೆಂಗಪ್ಪ ಅಂತ ಅನ್ಕೊತಾ ಇದ್ದೆ, ಹೆಂಗೋ ಟ್ರಾನ್ಸ್ಫರ್ ಕ್ಯಾನ್ಸಲ್ ಆಗೋಯ್ತು, ಇನ್ನು ನಾವು ಇಲ್ಲೇ ಇರ್ಬೋದು ಅತ್ತೆ, ನಿಮ್ಮ ಜೊತೆನೇ ಇರ್ಬೋದು ಅಂದ್ಬಿಟ್ಟು ಖುಷಿ ಪಡ್ತಾ ಇರ್ತಾಳೆ. ಅಷ್ಟರಲ್ಲಿ ಎಲ್ಲರೂ ಕೂಡ ಸಂತೋಷವಾಗಿ ಖುಷಿಯಾಗಿರ್ತಾರೆ. ಅವಳು ಮತ್ತು ಅಜಿತ್ತು ಭೂಮಿ ಮೂರು ಜನ, ಅಂದರೆ ಸಂಗೀತ ಅಜಿತ್ತು ಭೂಮಿ ಮೂರು ಜನನೂ ಮಾತಾಡ್ತಾ ಇರೋದಂಥದ್ದನ್ನ ಮನಸ್ವಿ ಮತ್ತು ದೇವಯಾನಿ ಇಬ್ಬರು ನೋಡ್ತಾ ಇರ್ತಾರೆ. ಅದನ್ನ ನೋಡಿ ಅವ್ರ ಕೈಲಿ ತಡ್ಕೊಳಕ್ಕಾಗೋದಿಲ್ಲ, ತುಂಬಾ ಕೋಪ ಬರ್ತಾ ಇರುತ್ತೆ. ಅಜ್ಜಿ ಮತ್ತು ಶ್ರವಣ್ ಕೂಡ ಇಬ್ಬರೂ ಖುಷಿ ಖುಷಿಯಾಗಿ ತಪ್ಕೊಂಡು ಹೆಂಗೋ ನಮ್ಮ ಅಜಿತ್ ಇಲ್ಲೇ ಉಳ್ಕೊಂಬಿಟ್ನಲ್ಲ ಅಂತ ಖುಷಿ ಪಡ್ತಾ ಇರ್ತಾರೆ. ಇನ್ನು ಅಜ್ಜಿ ಹೇಳ್ತಾರೆ, ಫಸ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹರಕೆ ತೀರಿಸ್ಕೊಂಬರ್ರಿ ಅಂತ ಹೇಳ್ಬಿಟ್ಟು ಸಂಗೀತ, ಭೂಮಿ ಮತ್ತು ಅಜಿತ್ನ ದೇವಸ್ಥಾನಕ್ಕೆ ಕಳಿಸ್ತಾರೆ. ಅವ್ರು ಮೂರು ಜನನೂ ದೇವಸ್ಥಾನಕ್ಕೆ ಬಂದ್ಬಿಟ್ಟು ಅರ್ಚನೆ ಮಾಡಿಸ್ತಾರೆ.
ದೇವಸ್ಥಾನಕ್ಕೆ ಬಂದ ತಕ್ಷಣ ಅರ್ಚಕರು ಬಂದು ಮುಂದೆ ನಿಂತ್ಕೊಂಡಾಗ ಅರ್ಚಕರಿಗೆ ಹೇಳ್ತಾರೆ, ನಮ್ಮ ಅಜಿತ್ಗೆ ಹೆಸರಲ್ಲಿ ಅರ್ಚನೆ ಮಾಡಿಸ್ಬೇಕಾಗಿತ್ತು ಅಂತ ಅಂದ್ಬಿಟ್ಟು. ಹೌದಾ, ಏಕೆ ಟ್ರಾನ್ಸ್ಫರ್ ಕ್ಯಾನ್ಸಲ್ ಆಯಿತಾ ಅಂತ ಅಂದ್ಬಿಟ್ಟು ಪುರೋಹಿತರು ಕೇಳಿದಾಗ, ನಿಮ್ಗೆ ಹೆಂಗೆ ಗೊತ್ತಾಯಿತು ಈ ಥರದ್ದು ಅಂತ ಕೇಳಿದಾಗ, ನನ್ನ ನಿಮ್ಮ ಮುಖದಲ್ಲಿರೋ ಸಂತೋಷ ನೋಡಿದ್ರೆ ಗೊತ್ತಾಗುತ್ತೆ, ಸ್ವಲ್ಪ ಮಾಡಿಕೊಡ್ತೀನಿ ಅಂದ್ಬಿಟ್ಟು ಅವರು ಅರ್ಚನೆ ಮಾಡ್ತಾರೆ. ಅಷ್ಟರಲ್ಲಿ ಕೊರಳಲ್ಲಿ ಒಂದು ಅರ್ಶಿಣದ ದಾರ ಕಟ್ಟಿ ಕಟ್ಟಿಸಿರ್ತಾಳೆ ಸಂಗೀತ ಭೂಮಿಗೆ. ಅದನ್ನು ಕೈ ಮುಗಿದ್ಬಿಟ್ಟು ನಮಸ್ತೆ ಮಾಡಿಕೊಂಡು ಉಂಡಿಗೆ ಹಾಕ್ಬಿಡಮ್ಮ ಅಂತ ಅಂದ್ಬಿಟ್ಟು ಸಂಗೀತ ಹೇಳಿದಾಗ ಭೂಮಿ ಬಂದ್ಬಿಟ್ಟು ಅದನ್ನು ತೆಗೆದ್ಬಿಟ್ಟು ನಮಸ್ತೆ ಮಾಡಿಕೊಂಡು ಉಂಡಿಗೆ ಹಾಕ್ಬಿಟ್ಟು ಬರ್ತಾಳೆ. ಅದಾದಮೇಲೆ ಪೂಜೆ ಮುಗಿಯುತ್ತೆ. ಪುರೋಹಿತರು ಬಂದು ಮುಂದೆ ನಿಂತ್ಕೊಂಡಿರ್ತಾರೆ. ಪುರೋಹಿತರಿಗೆ ನಮಸ್ಕಾರ ನಮಸ್ಕಾರ ಮಾಡ್ಕ ಅಂತ ಅಂದ್ಬಿಟ್ಟು ಸಂಗೀತ ಹೇಳಿದಾಗ ಇಬ್ಬರು ನಮಸ್ಕಾರ ಮಾಡ್ಕೊತಾರೆ. ಅಷ್ಟರಲ್ಲಿ ಸಂಗೀತ ಹೇಳ್ತಾಳೆ, ಭೂಮಿ ಹಣೆಗೆ ಕುಂಕುಮ ಇಡು ಅಂದ್ಬಿಟ್ಟು ಅಜಿತ್ ಕೇಳಿದಾಗ ಅಜಿತ್ತು ಭೂಮಿ ಹಣೆಗೆ ಕುಂಕುಮ ಇಡ್ತಾನೆ. ಸೊ ಅದಾದಮೇಲೆ ಪುರೋಹಿತರ ಕಾಲಿಗೆ ಬಿದ್ದು ಆಶೀರ್ವಾದ ಆಶೀರ್ವಾದ ಪಡ್ಕೊಳ್ಳಿ ಅಂತ ಹೇಳಿದಾಗ ಅವರು ಕೂಡ ಸರಿ ಆಯಿತು ಅಂದ್ಬಿಟ್ಟು ಆಶೀರ್ವಾದ ಪಡ್ಕೊತಾರೆ. ಆವಾಗ ಪುರೋಹಿತರು ನಿಮ್ಮಿಬ್ರಿಗೂ ಒಳ್ಳೇದಾಗಲಿ, ದೇವರು ಒಳ್ಳೇದು ಮಾಡಲಿ ಅಂತ ಅಂದ್ಬಿಟ್ಟು ಇಬ್ಬರು ಖುಷಿ ಖುಷಿಯಾಗಿ ನೂರು ಕಾಲ ಸಂತೋಷವಾಗಿ ಬಾಳ್ರಿ ಅಂತ ಹೇಳ್ಬಿಟ್ಟು ಆಶೀರ್ವಾದ ಮಾಡ್ತಾರೆ. ಅದಾದಮೇಲೆ ಸಂಗೀತ ಮತ್ತು ಭೂಮಿ, ಅಜಿತ್ ಮೂರು ಜನನು ಆಚೆ ಬರ್ತಾರೆ. ಆಚೆ ಬಂದ್ಬಿಟ್ಟು ಮೆಟ್ಲ ಮೇಲೆ ಕೂತ್ಕೊಂಡು ಹಿಂಗೆ ಮಾತಾಡ್ತಾ ಇರ್ತಾರೆ. ಈ ತಗೊಳ್ಳೋ ಪ್ರಸಾದನ ಅಂತ ಹೇಳ್ಬಿಟ್ಟು ಭೂಮಿಗೆ ಮತ್ತು ಅಜಿತ್ಗೆ ಇಬ್ರಿಗೂ ಒಂದು ಬಾಳೆಹಣ್ಣು ಸುಲಿದ್ಬಿಟ್ಟು ಇಬ್ರಿಗೂ ಪ್ರಸಾದ ಕೊಡ್ತಾರೆ. ಪ್ರಸಾದ ತಿಂತಾ ಇರಬೇಕಾದ್ರೆ ಅಲ್ಲೇ ಒಂದು ಇದು ಅಂದರೆ ಏನು ಹೂವು ತೊಗೊಂಡು ಒಬ್ಬರು ಹೋಗ್ತಾ ಇರ್ತಾರೆ. ಅಜಿತ್ ಏನು ಮಾಡ್ತಾನೆ, ಒಂದು ನಿಮಿಷ ನಿಂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೂವು ಅಲ್ಲಿದ್ದಂಥ ಹೂವನ್ನ ತೊಗೊಂಡು ಬಂದು ಅವ್ರ ಅಮ್ಮನ ಕೈಲಿ ಕೊಡೋಕೆ ಹೋಗ್ತಾನೆ. ಅವರಮ್ಮ ಹೇಳ್ತಾರೆ, ಇದು ನೀನು ಹೆಂಡ್ತಿ ಕಣೋ ಕೊಡಬೇಕಾಗಿರೋದು, ನನಗಲ್ಲ ಅಂತ ಹೇಳಿದಾಗ ಅವನು ಅವಳು ಅವನೇನು ಮಾಡ್ತಾನೆ, ಅಮ್ಮ ನೀನೇ ತಗೋ ಅಮ್ಮ ಸರಿ ಅಂತ ಹೇಳ್ಬಿಟ್ಟು ಭೂಮಿಗೆ ಹೂವು ಕೊಡ್ತಾನೆ. ಅಯ್ಯೋ ದಡ್ಡ, ಭೂಮಿ ಕೈಗೆಲ್ಲ ಕೊಡಬೇಕಾಗಿರೋದು, ಮುಡಿಸ್ಬೇಕು, ನೀನೇ ಮುಡಿಸು ಅಂತಾಗ ಭೂಮಿ ಹ್ಞೂ ರೀ ನೀವೇ ಮುಡಿಸ್ರಿ ಸಾಹೇಬ್ರೇ ಅಂತ ಅಂದಾಗ ಸರಿ ಆಯಿತು ಬಾ, ಎಲ್ಲ ಪ್ಲ್ಯಾನ್ ಮಾಡ್ಕೊಂಡೇ ಬಂದಿದ್ಯಾ ಅಂತ ಹೇಳ್ಬಿಟ್ಟು ಹೂವು ಮುಡಿಸ್ತಾನೆ. ಅಷ್ಟರಲ್ಲಿ ಅದನ್ನೆಲ್ಲ ನೋಡಿದಂಥ ಸಂಗೀತ, ಅಯ್ಯೋ ನೀವು ನೋಡೋಕೆ ಎಷ್ಟು ಖುಷಿ ಆಗುತ್ತೆ, ಎಷ್ಟು ಸಂತೋಷವಾಗಿರ್ತೀರಿ, ಹಿಂಗೆ ನೂರು ಕಾಲ ಖುಷಿ ಖುಷಿಯಾಗಿ ಸಂತೋಷವಾಗಿ ಬಾಳಿ ಬದುಕ್ರಿ ಅಂತ ಅಂದ್ಬಿಟ್ಟು ಇಬ್ರಿಗೂ ವಿಶ್ ಮಾಡಿಬಿಟ್ಟು ನೋಡ್ತಾ ಇದ್ರೆ ನೋಡ್ತಾನೇ ಇರಬೇಕು ಅನಿಸುತ್ತೆ ಅಂತ ಅಂದ್ಬಿಟ್ಟು ಸಂಗೀತ ಹೇಳಿದಾಗ, ಅಮ್ಮ ನಿಂದು ಬರೀ ಇದೇ ಆಯಿತು ಬಾ, ಈಗ ಫಸ್ಟು ಮನೆಗೆ ಹೋಗೋಣ, ಎಲ್ಲರೂ ಕಾಯ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು ಅವರಿಬ್ಬರೂ ಕರ್ಕೊಂಡು ಅಜಿತು ಮನೆ ಕಡೆಗೆ ಬರ್ತಾನೆ. ಮನೆ ಕಡೆಗೆ ಬಂದಾಗ ಭೂಮಿಗೆ ಶೀತ ಆಗಿರುತ್ತೆ. ಅವಳು ಅಕ್ಷಿ ಅಕ್ಷಿ ಮಾಡ್ತಾನೇ ಇರ್ತಾಳೆ. ಅದನ್ನು ನೋಡಿದಂಥ ಅಜಿತ್ತು, ಏನಾಯಿತು, ಒಂದು ಸ್ವಲ್ಪ ಮಳೆ ಬಂದುಬಿಟ್ರೆ ನಿನಗಾಗಲೇ ಸೀನ್ ಬರೋದಕ್ಕೆ ಅಕ್ಷಿ ಬರೋದಕ್ಕೆ ನೆಗಡಿ ಶುರುವಾಗೋಯ್ತಾ ಅಂದಾಗ, ಹ್ಞೂ ಸಾಹೇಬ್ರೇ ಶುರುವಾಗೋಯ್ತು, ಏನು ಮಾಡೋದು ಅಂದ್ಬಿಟ್ಟು ಅಕ್ಷಿ ಅಕ್ಷಿ ಮಾಡ್ತಾನೇ ಇರ್ತಾಳೆ. ಅದನ್ನು ನೋಡಿದಂಥ ಅವನೇನು ಮಾಡ್ತಾನೆ, ಇವ ಇದಕ್ಕೇನು ಇವಾಗ ಅಮ್ಮನ ಕರಿತೀನಿ ತಡಿ, ಅಮ್ಮ ಏನಾದರೂ ಮಾಡ್ತಾರೆ ಅಂದಾಗ, ಅಮ್ಮನೇನು ಕರಿತೀರಾ, ಅಮ್ಮನೇನು ಕರೆಯೋ ಅವಶ್ಯಕತೆ ಇಲ್ಲ, ನನಗೆ ಮನೆ ಮದ್ದು ಗೊತ್ತು, ನಾನೇ ಮಾಡ್ತೀನಿ ಅಂದಾಗ, ಹ್ಞೂ ಸರಿ ಹೇಳು ಅದೇನು ಅಂತ ಅಂದ್ಬಿಟ್ಟು ಅಂದಾಗ, ನಾನು ಹೋಗ್ಬಿಟ್ಟು ಬಿಸಿನೀರು ತೊಗೊಂಬತ್ತೀನಿ, ಬಿಸಿನೀರಿಗೆ ಸ್ವಲ್ಪ ವಿಕ್ಸ್ ಹಾಕ್ಕೊಂಡು ಬೆಡ್ಶೀಟ್ ಗುಬ್ರ ಹಾಕ್ಕೊಂಡು ಅದು ಹಬೆ ತೊಗೊಂಡ್ರೆ ಈ ಶೀತ ಎಲ್ಲ ಮಂಗ ಮಾಯ ಆಗೋಗ್ಬಿಡುತ್ತೆ ಅಂತಾಳೆ. ಹಂಗಂದ ತಕ್ಷಣ ಅವನೇನು ಮಾಡ್ತಾನೆ, ಹೌದಾ ಮಂಗ ಮಾಯ ಆಗೋಗ್ಬಿಡುತ್ತಾ, ಸರಿ ಆಯಿತು ನಾನು ಹೋಗ್ಬಿಟ್ಟು ಬಿಸಿನೀರು ತೊಗೊಂಬರ್ತೀನಿ ತಡಿ ಅಂತ ಅಂದ್ಬಿಟ್ಟು ಅಜಿತ್ ಹೇಳ್ತಾನೆ. ಇದನ್ನು ನೋಡಿದಂಥ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನಾವು ಇವಾಗ ಒಂದು ವರ್ಷದ ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಒಂದು ಇಪ್ಪತ್ತು ಮೂವತ್ತು ವರ್ಷಕ್ಕೆ ಮಾಡ್ಕೊಬಾರ್ದಾ ಅಂತ ಕೇಳ್ ಕೇಳ್ತಾಳೆ. ಅದಕ್ಕೆ ಯಾಕೆ ಈ ಥರ ಕೇಳ್ತಾ ಇದೆಯಾ ಅಂತಂದಕ್ಕೆ, ಅಯ್ಯೋ ನೀವು ಕೇರ್ ಮಾಡೋದು ನೋಡಿಬಿಟ್ಟು ನಿಮ್ಮ ಜೊತೆನೇ ಇನ್ನೂ ಇರಬೇಕು ಅನ್ನಿಸ್ತೈತೆ ಸಾಹೇಬ್ರೆ, ಅದಕ್ಕೆ ಹೇಳ್ದೆ ಅಂದಾಗ, ಅಯ್ಯೋ ಈಗಲೇ ನಿನ್ನ ಕಾಟ ತಡೆಯೋಕ್ಕಾಗ್ತಾಯಿಲ್ಲ, ಇನ್ನೂ ಇಪ್ಪತ್ತು ಮೂವತ್ತು ವರ್ಷನ ಯಪ್ಪಾ ಬೇಡ ನಿನ್ನ ಸವಾಸ ಅಂದ್ಬಿಟ್ಟು ಅಜಿತ್ ಹೇಳ್ತಾನೆ. ಅದಕ್ಕೆ ಅವಳೇನು ಮಾಡ್ತಾಳೆ, ಆದ್ರೂ ಸಾಹೇಬ್ರೆ ಜೊತೆಗಿರಬೇಕು ಅನ್ನಿಸ್ತೈತೆ, ನೀವು ಎಷ್ಟು ಚೆನ್ನಾಗಿ ಕೇರ್ ಮಾಡ್ತೀರಾ ಗೊತ್ತಾ ಅಂದ್ಬಿಟ್ಟು ಭೂಮಿ ಹೇಳ್ತಾಳೆ. ಹಂಗಂತ ಹೇಳಿದ ತಕ್ಷಣ ಅಜಿತ್ ಏನಂತಾನೆ, ಅಯ್ಯೋ ಹೌದಾ ಸರಿ ಆಯಿತು ನಾನು ಬಿಸಿನೀರು ತೊಗೊಂಬತ್ತೀನಿ ತಡಿ ಅಂದ್ಬಿಟ್ಟು ಒಂದು ಸೆಕೆಂಡ್ ಹಂಗೆ ಸೈಲೆಂಟಾಗಿ ನಿಂತಿರ್ತಾನೆ. ಆವಾಗ ಭೂಮಿ ಹೇಳ್ತಾಳೆ, ಅಯ್ಯಯ್ಯೋ ಶಾಕ್ ಆಗೋಗ್ಬಿಟ್ರಾ, ನಾನು ಹೇಳಿದ್ದು ನೋಡ್ಬಿಟ್ಟು ನಿಜ ಅನ್ಕೊಂಬಿಟ್ರಾ, ಆ ಥರ ಎಲ್ಲ ಏನಿಲ್ಲ ಬಿಡಿ ಸಾಹೇಬ್ರೆ ಅಂತ ಅಂದ್ಬಿಟ್ಟು ಸುಮ್ಮನೆ ಹೇಳ್ದೆ, ನೀವು ನೋಡೋಣ ಏನಂತೀರ ಅಂದ್ಬಿಟ್ಟು ಹೋಗಿ ಕೊತ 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 ಕುದಿಸ್ಕೊಂಡು ಬಿಸಿನೀರು ತೊಗೊಂಬ ಹೋಗಿ ಅಂತಾಳೆ. ಆವಾಗ ಭೂಮಿ ಹೇಳ್ತಾಳೆ, ಯಾವ ರೀತಿ ಹೇಳಿ ಅಂತ ಅಂದ್ಬಿಟ್ಟು ಅಜಿತ್ತು ಕೊತ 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 ಕುದಿಸ್ಕೊಂಡು ಬಿಸಿನೀರು ತೊಗೊಂಬತ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾನೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಇವತ್ತಿನ ಸಂಚಿಕೆ ಇದಾಗಿತ್ತು. ಸೊ ಎಲ್ರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.